ನಮಸ್ಕಾರ ವೀಕ್ಷಕರೇ, ಆಳ್ವಾಸ್ ನ್ಯೂಸ್ ಟೈಮ್ಗೆ ಸ್ವಾಗತ. ನಾನು ಪ್ರಿಯದರ್ಶಿನಿ. ಇದೀಗ ಹೆಡ್ಲೈನ್ಸ್. ಕ್ರಿಸ್ಮಸ್ ಹಬ್ಬಕ್ಕೆ ಸಿದ್ಧವಾಯಿತು ಸುಂದರ ಗೋಧುಲಿ. ಐಸಿವೈಎಂ ಪಾಲಡ್ಕ ಘಟಕ ಇದರ ರೂವಾರಿ. ಕರುಣಾಮಯಿ ಕ್ರೈಸ್ತನಿಗೆ ಗೋಧುಲಿಯ ಮಾದರಿ. ಕಾರ್ಕಳದ ಮಿಯಾರಿನಲ್ಲಿ ಅರಳುತ್ತಿವೆ ನಾನಾ ಶಿಲಾಕೃತಿ. ನೀಡಲಾಗುತ್ತಿದೆ ಇಲ್ಲಿ ಕೆತ್ತನೆಯ ತರಬೇತಿ. ಲೋಹ, ಕಲ್ಲು, ಮರದಿಂದ ತಯಾರಾಗುತ್ತಿದೆ ನಾನಾ ಆಕೃತಿ. 29ನೇ ರಾಷ್ಟ್ರೀಯ ಸಾಂಸ್ಕೃತಿಕ ಉತ್ಸವ ಆಳ್ವಾಸ್ ವಿರಾಸತ್ನಲ್ಲಿ ಮಿಜಾರುಗುತ್ತು ಆನಂದ್ ಆಳ್ವರ ಸ್ಮರಣಾರ್ಥ ನಡೆದ ಪ್ರದರ್ಶನ ಮತ್ತು ಮಾರಾಟ ಮೇಳದ ಉದ್ಘಾಟನಾ ಸಮಾರಂಭ ಡಿಸೆಂಬರ್ 14ರಂದು ಬೆಳಗ್ಗೆ 10 ಗಂಟೆಗೆ ಮುಂಡ್ರುದೆಗುತ್ತು ಕೆ ಅಮರ್ನಾಥ್ ಶೆಟ್ಟಿ ಸ್ಮಾರಕ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಸಪ್ತಮೇಳಗಳಾದ ಕೃಷಿ, ಆಹಾರ, ಫಲಪುಷ್ಪ, ಚಿತ್ರಕಲಾ ಮತ್ತು ಕರಕುಶಲ ಹಾಗೂ ಪ್ರಾಚ್ಯವಸ್ತು, ಛಾಯಾಚಿತ್ರ, ಕಲಾಕೃತಿ ಪ್ರದರ್ಶನಗಳ ಜೊತೆಗೆ ಆಳ್ವಾಸ್ ಸ್ಕೌಟ್ ಮತ್ತು ಗೈಡ್ ಸಾಹಸಮಯ ಚಟುವಟಿಕೆಗಳ ಕೇಂದ್ರದ ಉದ್ಘಾಟನೆ ನಡೆಯಿತು. ಭಾರತ ಸ್ಕೌಟ್ ಮತ್ತು ಗೈಡ್ಸ್ ಕರ್ನಾಟಕದ ಮುಖ್ಯ ಆಯುಕ್ತರಾದ ಪಿಜಿಆರ್ ಸಿಂಧ್ಯಾ ಕಾರ್ಯಕ್ರಮ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಪಂಡಿತಾಚಾರ್ಯವರ್ಯ ಸ್ವಾಮಿಗಳು ಜೈನ ಮಠ, ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವಾ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. 29ನೇ ರಾಷ್ಟ್ರೀಯ ಸಾಂಸ್ಕೃತಿಕ ಉತ್ಸವ ಆಳ್ವಾಸ್ ವಿರಾಸತ್ನ ಉದ್ಘಾಟನಾ ಸಮಾರಂಭ ಶ್ರೀಮತಿ ವನಜಾಕ್ಷಿ ಕೆ ಶ್ರೀಪತಿ ಭಟ್ ಬಯಲು ರಂಗಮಂದಿರದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯಪಾಲ ಡಾಕ್ಟರ್ ತಾವರ್ಚಂದ್ ಗೆಹ್ಲೋಟ್ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ದೀಪ ಪ್ರಜ್ವಲನೆಯ ಮೂಲಕ ಉದ್ಘಾಟಿಸಿದರು. ಭಾರತ ಸ್ಕೌಟ್ ಮತ್ತು ಗೈಡ್ಸ್ ಕರ್ನಾಟಕದ ಮುಖ್ಯ ಆಯುಕ್ತ ಪಿಜಿಆರ್ ಸಿಂಧ್ಯಾ, ಮುಲ್ಕಿ ಮೂಡುಬಿದ್ರೆ ವಿಧಾನಸಭಾ ಕ್ಷೇತ್ರದ ಶಾಸಕ ಉಮಾನಾಥ್ ಎ ಕೋಟ್ಯಾನ್, ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. 29ನೇ ರಾಷ್ಟ್ರೀಯ ಸಾಂಸ್ಕೃತಿಕ ಉತ್ಸವ ಆಳ್ವಾಸ್ ವಿರಾಸತ್ನ ಉದ್ಘಾಟನಾ ಸಮಾರಂಭವು ಸಾಂಸ್ಕೃತಿಕ ರಥ ಸಂಚಲನ ಹಾಗೂ ರಥಾರತಿಯೊಂದಿಗೆ ನಡೆಯಿತು.
ಭವ್ಯ ಸಾಂಸ್ಕೃತಿಕ ಮೆರವಣಿಗೆಯಲ್ಲಿ 100ಕ್ಕಿಂತಲೂ ಅಧಿಕ ದೇಶೀಯ ಜಾನಪದ ಕಲಾ ತಂಡಗಳ 3000ಕ್ಕೂ ಮಿಕ್ಕಿದ ಕಲಾವಿದರಿಂದ ವೈವಿಧ್ಯಮಯವಾಗಿ ಸಾಗಿತು. ವೇದಘೋಷ, ಫಲಪುಷ್ಪ, ಭಜನಾ, ಮಂಗಳವಾದ್ಯಗಳೊಂದಿಗೆ ವಿಘ್ನ ನಿವಾರಕ ವಿನಾಯಕ, ಸರಸ್ವತಿ, ಶ್ರೀಲಕ್ಷ್ಮಿ, ಹನುಮಂತ, ಶ್ರೀರಾಮ, ಶ್ರೀಕೃಷ್ಣಾದಿ ಆರೂಢ ದೇವರ ಸಾಂಸ್ಕೃತಿಕ ರಥಸಂಚಲನವು ಭವ್ಯವಾಗಿ ವೇದಿಕೆಯ ಬಲದಿಂದ ಎಡಕ್ಕೆ ಸಾಗಿತು. ವಿರಾಸತ್ನ ಕೊನೆಯ ದಿನ ಡಾಕ್ಟರ್ ಪ್ರವೀಣ್ ಗೋಡ್ಕಿಂಡಿ, ಡಾಕ್ಟರ್ ಮೈಸೂರು ಮಂಜುನಾಥ್, ವಿಜಯ್ ಪ್ರಕಾಶ್ ಮೂವರಿಗೆ 2023ರ ಆಳ್ವಾಸ್ ವಿರಾಸತ್ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಬಳಿಕ ರಥವು ಮತ್ತೆ ಎಡದಿಂದ ಬಲಕ್ಕೆ ಸಾಗಿ ಸ್ವಸ್ಥಾನಕ್ಕೆ ಸೇರುವ ಮೂಲಕ 29ನೇ ರಾಷ್ಟ್ರೀಯ ಸಾಂಸ್ಕೃತಿಕ ಉತ್ಸವ ಆಳ್ವಾಸ್ ವಿರಾಸತ್ ಸಂಪನ್ನಗೊಂಡಿತು. 29ನೇ ರಾಷ್ಟ್ರೀಯ ಸಾಂಸ್ಕೃತಿಕ ಉತ್ಸವ ಆಳ್ವಾಸ್ ವಿರಾಸತ್ನಲ್ಲಿ ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕರಾದ ಬೆನ್ನಿ ದಯಾಲ್, ಶ್ರೇಯಾ ಘೋಷಲ್ ಹಾಗೂ ವಿಜಯ್ ಪ್ರಕಾಶ್ ಅವರಿಂದ ವಿವಿಧ ಸಂಗೀತ ಕಾರ್ಯಕ್ರಮಗಳು ನಡೆದವು. ಡಿಸೆಂಬರ್ 15ರಂದು ಸಂಜೆ 6 ಗಂಟೆಯಿಂದ 8 ಗಂಟೆಯವರೆಗೆ ಗಾನವೈಭವ ಕಾರ್ಯಕ್ರಮ ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕ ಬೆನ್ನಿ ದಯಾಲ್ ಅವರಿಂದ ನಡೆಯಿತು.
ओ छोरी मुझे यार तेरी ऐसी जैसे दारू देसी, आगी मेरी बातें नशे सी जैसे दारू देसी। ओ छोरी मुझे यारी तेरी ऐसी जैसे दारू देसी।
ಡಿಸೆಂಬರ್ 16ರಂದು ಭಾವಲಹರಿ ಎಂಬ ಕಾರ್ಯಕ್ರಮ ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕಿ ಶ್ರೇಯಾ ಘೋಷಲ್ ನಡೆಸಿಕೊಟ್ಟರು.
ना कुछ पूछा ना कुछ मांगा, तूने दिल से दिया जो दिया। ना कुछ बोला ना कुछ तोला, मुस्कुरा के दिया जो दिया। तू ही धूप तू ही छाया, तू ही अपना पराया, और कुछ ना जानूं, बस इतना ही जानूं। तू ही तो जन्नत मेरी, तू ही मेरा जुनून, तू ही तो मन्नत मेरी, तू ही रूह का सुकून, तू ही अखियों की ठंडक, तू ही दिल की है दस्तक, और कुछ ना जानूं, बस मैं इतना ही जानूं। तुझमें रब दिखता है यारा, मैं क्या करूं।
ಡಿಸೆಂಬರ್ 17ರಂದು ಸಂಗೀತ ರಸಸಂಜೆ ಎಂಬ ಕಾರ್ಯಕ್ರಮ ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕ ವಿಜಯ್ ಪ್ರಕಾಶ್ ಅವರಿಂದ ನಡೆಯಿತು.
ಬೊಂಬೆ ಹೇಳ್ತೈತೆ ಮತ್ತೆ ಹೇಳುತ್ತೈತೆ ನೀವೇ ರಾಜಕುಮಾರ. ಆಹಾ, ಬೆಳಕಿನ ದೀಪ ಬಹಳ ಸುಂದರವಾಗಿದೆ. ಬೊಂಬೆ ಹೇಳ್ತೈತೆ ಮತ್ತೆ ಹೇಳ್ತೈತೆ ನೀನೇ ರಾಜಕುಮಾರ.
ಮೂರು ಕಾರ್ಯಕ್ರಮಗಳು ಪ್ರೇಕ್ಷಕರ ಮನ್ನಣೆಗೆ ಪಾತ್ರವಾಯಿತು. ಆಳ್ವಾಸ್ ಕಾಲೇಜಿನ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರದ ವತಿಯಿಂದ ಕುವೆಂಪು ಸಭಾಂಗಣದಲ್ಲಿ open access for e sources ಎಂಬ ವಿಷಯದ ಕುರಿತು ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ ಮಂಗಳೂರು ವಿಶ್ವವಿದ್ಯಾಲಯದ ಗ್ರಂಥಾಲಯ ಮತ್ತು ಮಾಹಿತಿ ವಿಜ್ಞಾನ ವಿಭಾಗದ ಸಹ ಪ್ರಾಧ್ಯಾಪಕ ಡಾಕ್ಟರ್ ಉಮೇಶ್ ನಾಯಕ್ ಮಾತನಾಡಿ, ಇ ಸೋರ್ಸಸ್ ಎಂಬುದು ಎಲ್ಲರಿಗೂ ಮುಕ್ತವಾಗಿ ಸಿಗುತ್ತದೆ, ಹಾಗಾಗಿ ಅದನ್ನು ಬಳಸುವವರು ಕೆಲವು ನಿಯಮಗಳನ್ನು ಪಾಲಿಸಿದರೆ ಉತ್ತಮ ಎಂದರು.
Open means anybody they can access, but only thing is they should follow some rules and regulations, that is the Copyright and Right Acts. And especially you are not going to identify the below that part. Whenever you are going to take any information from others.
ಕಾರ್ಯಕ್ರಮದಲ್ಲಿ ಆಳ್ವಾ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವಾ ಉಪಸ್ಥಿತರಿದ್ದರು. ಆಳ್ವಾಸ್ ಕಾಲೇಜಿನ ರೋಸ್ಟ್ರಮ್ ಸ್ಪೀಕರ್ಸ್ ಕ್ಲಬ್ ವತಿಯಿಂದ ಆಡಳಿತ ಮತ್ತು ಅದರ ಸವಾಲು ಎಂಬ ವಿಷಯದ ಕುರಿತು ಅತಿಥಿ ಉಪನ್ಯಾಸ ಕಾರ್ಯಕ್ರಮ ವಿಎಸ್ ಆಚಾರ್ಯ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಐಎಎಸ್ ಅಧಿಕಾರಿ ಡಾಕ್ಟರ್ ವಿಶಾಲ್ ರವಿ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಆಡಳಿತ ಮತ್ತು ಅದರ ಸವಾಲುಗಳು ಎಂಬ ವಿಷಯದ ಕುರಿತು ತಿಳಿಸಿದರು. ನಂತರ ವಿದ್ಯಾರ್ಥಿಗಳ ಜೊತೆ ಸಂವಾದ ನಡೆಯಿತು.
What is this incentive, yeah? It is basic human decency, human this thing, to access certain things. Okay, it is something in Mangalore you should not ask me.
In fact ನನಗೆ ಇದೇ ಪ್ರಶ್ನೆ ಬಂತು ಬೀದರಲ್ಲಿ, ಸರ್ ಎಲ್ಲ ಶೌಚಾಲಯ ಕಟ್ತಾ ಇದ್ದೀರಲ್ಲ ಸರ್, ಜನರು ಫ್ರೀಯಾಗಿ ಯೂಸ್ ಮಾಡಲಿ, ಕ್ಲೆನ್ಲಿನೆಸ್ಸು ನೀವೇ ನೋಡ್ಕೋಬೇಕು ಅಂತ. ಆಯಿತು ಅಂತ ಹೇಳಿದ್ರೆ ನಾಳೆ ನೀವು ನೆಕ್ಸ್ಟ್ ಲೆವೆಲಿಗೆ ಹೋಗಬಾರ್ದು.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವಾ ಹಾಗೂ ಪದವಿ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್ ಉಪಸ್ಥಿತರಿದ್ದರು. ಆಳ್ವಾಸ್ ಕಾಲೇಜಿನ ಚಿಗುರು ವಿದ್ಯಾರ್ಥಿ ವೇದಿಕೆ ವತಿಯಿಂದ ಯೋಧ ನಮನ ಎಂಬ ಕಾರ್ಯಕ್ರಮ ವಿಎಸ್ ಆಚಾರ್ಯ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಭಾರತೀಯ ಸೇನೆಯ ನಿವೃತ್ತ ಅಧಿಕಾರಿ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಮಾತನಾಡಿ, ದೇಶದಲ್ಲಿನ ಪ್ರತಿಯೊಬ್ಬ ಪ್ರಜೆಯು ಐಕ್ಯತೆಯಿಂದ ಆಲೋಚಿಸುವುದು ದೇಶದ ಪ್ರಗತಿಗೆ ದಾರಿ ಮಾಡಿಕೊಡುತ್ತದೆ. ಹಾಗಾಗಿ ಎಲ್ಲರೂ ಒಂದಾಗಿ ದೇಶದ ಪ್ರಗತಿಗೆ ಶ್ರಮ ಪಡಬೇಕು ಎಂದರು.
Or when I say Chetwood's famous quotation, if every citizen of a country is aligned with one purpose, one goal, one aim, one objective, can we have this unrest within amongst ourselves?
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್ ಮತ್ತು ಕಾಲೇಜಿನ ಆಡಳಿತಾಧಿಕಾರಿ ಬಾಲಕೃಷ್ಣ ಶೆಟ್ಟಿ ಉಪಸ್ಥಿತರಿದ್ದರು. ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಕ್ರಿಸ್ಮಸ್ ಹಬ್ಬ ಬಂದರೆ ಸಾಕು, ಮಿನುಗುವ ನಕ್ಷತ್ರ, ಕೇಕ್, ಚಾಕ್ಲೇಟ್ಗಳೇ ನಮಗೆ ಹೆಚ್ಚಾಗಿ ಕಾಣಸಿಗುತ್ತವೆ. ಆದರೆ ಚರ್ಚ್ ಮತ್ತು ಮನೆಗಳಲ್ಲಿ ನಿರ್ಮಾಣಗೊಳ್ಳುವ ಗೋಧೂಳಿ ಬಗ್ಗೆ ನಿಮಗೆಷ್ಟು ಗೊತ್ತು? ಅದ್ರ ಬಗ್ಗೆ ನಾವು ನಿಮಗೆ ಹೇಳ್ತೀವಿ, ಬನ್ನಿ.
ಕರುಣೆ ಮತ್ತು ಶಾಂತಿಯ ಸಂದೇಶವನ್ನು ಜಗತ್ತಿಗೆ ನೀಡಿದ ಯೇಸುಕ್ರಿಸ್ತರ ಜನ್ಮದಿನವನ್ನು ಡಿಸೆಂಬರ್ 25ರಂದು ಪ್ರತಿ ವರ್ಷ ಕ್ರಿಸ್ಮಸ್ ಎಂದು ಆಚರಿಸಲಾಗುತ್ತದೆ. ಮೇರಿಯಮ್ಮ ಮಾತೆಯ ಮಗನಾಗಿ ಬಾಲಯೇಸು ಜನನದ ಸಂದರ್ಭವನ್ನು ಸಾರುವ ಚಿತ್ರಣವನ್ನು ನಾಡಿನಾದ್ಯಂತ ಕ್ರಿಸ್ತ ಅನುಯಾಯಿಗಳು ಮನೆಗಳಲ್ಲಿ, ಆರಾಧನಾ ಆಲಯಗಳಲ್ಲಿ ಆಚರಿಸುತ್ತಾರೆ. ಯೇಸು ಜನಿಸಿದ ಚಿತ್ರಣದ ಪುಟ್ಟ ಗುಡಿಸಲೇ ಗೋಧುಲಿ. ಈ ಗೋಧುಲಿಯಲ್ಲಿ ಕುರಿ, ದನ ಸೇರಿದಂತೆ ಇತರೆ ಆಟಿಕೆ ವಸ್ತುಗಳನ್ನು ನಾವು ಕಾಣಬಹುದು. ಈ ಗೋಧುಲಿಯ ತಯಾರಿಯು ಕ್ರಿಸ್ಮಸ್ ಹಬ್ಬದ 21 ದಿನಗಳ ಮುಂಚೆಯೇ ಪ್ರಾರಂಭವಾಗುತ್ತದೆ. ಪ್ರಕೃತಿಯಲ್ಲೇ ಸಿಗುವ ಹಲವಾರು ಪರಿಕರಗಳನ್ನು ಉಪಯೋಗಿಸಿಕೊಂಡು ಗೋಧುಲಿಯ ನಿರ್ಮಾಣ ಮಾಡುತ್ತಾರೆ. ಬಾಲಯೇಸು ಮತ್ತು ಮೇರಿಯಮ್ಮನ ಪುಟ್ಟ ಮೂರ್ತಿಗಳು ಇಲ್ಲಿ ಕಾಣಸಿಗುತ್ತವೆ.
As you all know, this is a Christmas season. Christmas is a festival of Christian community. It is at utmost importance to us. As a part of this festival, we prepare a Christmas crib.
Crib is a portrait of birth of Jesus Christ. As you all know, we prepare it every year in every church or maybe every parish. So we use a lot of what you say natural materials. Jesus, he was born in a cowshed, so it portrays the naturality. So we use here the bamboo, we portray the water springs, we portray the seeds, maybe the barley, usage of barley to grow, to show the fields. It portrays that Jesus, he loved nature. He came here, as a human form and to forgive us from our sins.
ಯೇಸುಕ್ರಿಸ್ತರು ಪರಿಸರ ಪ್ರೇಮಿಯಾದ ಕಾರಣ ಗೋದಲಿಯ ಒಳಗೆ ವಿಭಿನ್ನ ರೀತಿಯ ಹೂವುಗಳನ್ನು, ಜಲಪಾತದ ಚಿತ್ರಣವನ್ನು ಕಟ್ಟಿಕೊಟ್ಟಿದ್ದಾರೆ. ಈ ಗೋದಲಿಯಲ್ಲಿ ದೇವದೂತರು ಬಾಲಯೇಸುವಿನ ಮುಖವನ್ನ ಕಂಡು ಗಾಯನ ಹಾಡುತ್ತಿರುವ ದೃಶ್ಯವನ್ನು ನಾವು ಕಾಣಬಹುದು. ಒಟ್ಟಾಗಿ ಯೇಸುಕ್ರಿಸ್ತನ ಜನನವನ್ನ ಮರುಸೃಷ್ಟಿಸುವ ಮತ್ತು ಸಂಭ್ರಮ ಪಡುವ ವಿಶೇಷತೆ ಇದಾಗಿದೆ. ಚರಿತ್ರೆಯ ಪ್ರಕಾರ ಮೊದಲು ಗೋದಲಿಯನ್ನು ಸೆಂಟ್ ಫ್ರಾನ್ಸಿಸ್ ಆಸಿಸ್ ರವರು ರೂಪಿಸಿದರು. ಕ್ರಿಸ್ಮಸ್ ಹಬ್ಬವು ಚಳಿಗಾಲದ ಹೊತ್ತಿಗೆ ಬರುವ ಕಾರಣ ಕ್ರಿಸ್ಮಸ್ ಮರವನ್ನು ವಿದ್ಯುತ್ ದೀಪಾಲಂಕಾರ ಮತ್ತು ಇತರೆ ಅಲಂಕಾರಿಕ ವಸ್ತುಗಳಿಂದ ಶೃಂಗರಿಸುತ್ತಾರೆ. ಯೇಸುಕ್ರಿಸ್ತರು ಪರಿಸರ ಪ್ರೇಮಿಯಾದ ಕಾರಣ ಈ ಕ್ರಿಸ್ಮಸ್ ಮರವನ್ನು ಗೋದಲಿಯ ಪಕ್ಕದಲ್ಲಿ ಜೋಡಿಸಲಾಗುತ್ತದೆ. ಪ್ರಮುಖವಾಗಿ ಕ್ರಿಸ್ಮಸ್ ಹಬ್ಬದ ಆಚರಣೆಯಲ್ಲಿ ನಮಗೆ ನಕ್ಷತ್ರಗಳು ಕಾಣಸಿಗತ್ತೆ. ಈ ನಕ್ಷತ್ರಗಳ ಹಿನ್ನೆಲೆಯನ್ನು ಹೇಳುತ್ತಾರೆ ಫಾದರ್ ಎಲಿಯಾಸ್ ಡಿಸೋಜಾ.
ಅರಬ್ಬಿಯ ಮೂರು ರಾಜರು ಯೇಸುಕ್ರಿಸ್ತರ ಜನನ ಕೇಳಿದ ಮೇಲೆ ಯೇಸುಕ್ರಿಸ್ತರನ್ನು ನೋಡಲು ಅವರಿಗೆ ಆಸೆ ಆಯಿತು. ಆದರೆ ಅರಬ್ಬಿ ಈ ದೇಶದಿಂದ ಯೇಸುಕ್ರಿಸ್ತರನ್ನು ಹುಡುಕುತ್ತಾ ಹೋಗುವಾಗ ಅವರಿಗೆ ಕಾಣಿಸಿತು ಮೊದಲು ನಕ್ಷತ್ರ. ಈ ನಕ್ಷತ್ರದ ಮೂಲಕ ಯೇಸುಕ್ರಿಸ್ತರನ್ನು ಹುಡುಕುತ್ತಾ ಹೋಗಿ ಆ ನಕ್ಷತ್ರವು ಬೆತ್ಲೆಹೆಮ್ ಆ ಸ್ಥಳದಲ್ಲಿ ಹೋಗಿ ನಿಂತಿತು. ಆ ಸ್ಥಳಕ್ಕೆ ಹೋಗಿ ನೋಡುವಾಗ ಯೇಸುಕ್ರಿಸ್ತರು ಅವರಿಗೆ ಸಿಕ್ಕಿದರು.
ಪರಿಸರದಲ್ಲಿ ದೊರೆಯುವ ಮಣ್ಣು, ಗಿಡ, ಬಳ್ಳಿ ಹೀಗೆ ಹಲವಾರು ಪರಿಕರಗಳ ಮೂಲಕ ಸೃಷ್ಟಿಗೊಂಡ ಈ ಗೋದಲಿಗಳು ಜನರಿಗೊಂದೆಡೆ ಸಂದೇಶ ನೀಡುತ್ತಿದ್ದರೆ, ಇನ್ನೊಂದೆಡೆ ಈ ಹಬ್ಬದ ಸಾರಾಂಶವನ್ನ ಕಣ್ತುಂಬಿಕೊಳ್ಳುವಂತೆ ಮಾಡುತ್ತಿದೆ. ಅದರೊಂದಿಗೆ ಕರುಣೆ ಮತ್ತು ಶಾಂತಿಯ ಸಂದೇಶವನ್ನು ಜಗತ್ತಿಗೆ ಸಾರುವಂತಿದೆ. ಕ್ಯಾಮರಾ ಪರ್ಸನ್ ಪ್ರಖ್ಯಾತ್ ಜೊತೆ Vaishakh, Alva's news time, Paladka.
ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಪ್ರಸ್ತುತ ದಿನಗಳಲ್ಲಿ ಶಾಲೆಗಳಲ್ಲಿ ವಿನೂತನ ವಿಚಾರಗಳನ್ನು ವಿದ್ಯಾರ್ಥಿಗಳಿಗೆ ಕಲಿಸುತ್ತಿದ್ದಾರೆ. ಅದೇ ರೀತಿ ಇಲ್ಲೊಂದು ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ವಿವಿಧ ಬಗೆಯ ಕೆತ್ತನೆಗಳ ಬಗ್ಗೆ ಹೇಳಿಕೊಡುತ್ತಿದ್ದಾರೆ. ಹೇಗಿದೆ ಈ ತರಬೇತಿ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಕಾರ್ಕಳ ಸಮೀಪದ ಮಿಯಾರಿನಲ್ಲಿರುವ ಕೆನರಾ ಬ್ಯಾಂಕ್ ಗ್ರಾಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ನಡೆಯುತ್ತಿರುವ ಕುಶಲಕರ್ಮಿಗಳ ತರಬೇತಿ ಸಂಸ್ಥೆಯು ಸಾಂಪ್ರದಾಯಿಕ ಕಲೆಗಳನ್ನು ಅರಳಿಸುವಲ್ಲಿ ವಿಶೇಷ ಪಾತ್ರ ವಹಿಸುತ್ತಿದೆ. 1997ರಲ್ಲಿ ಪ್ರಾರಂಭವಾದ ಈ ಸಂಸ್ಥೆ ಇಲ್ಲಿಯವರೆಗೆ ಒಟ್ಟು 800 ಯುವಕರಿಗೆ ತರಬೇತಿ ನೀಡಿದೆ. ಈ ಸಂಸ್ಥೆಯು ಕಲ್ಲು, ಲೋಹ, ಮರದ ಕೆತ್ತನೆಯ ಬಗ್ಗೆ ತರಬೇತಿ ನೀಡುತ್ತಿದ್ದು, ಇದೊಂದು ಸಾಂಪ್ರದಾಯಿಕ ಕೆತ್ತನೆಯಾಗಿದೆ. ಐತಿಹಾಸಿಕ ಸಾಂಪ್ರದಾಯಿಕ ಕಲೆಯನ್ನು ಈ ಸಂಸ್ಥೆ ಮುಂದುವರಿಸುತ್ತಿದ್ದು, ಇಲ್ಲಿ 50ಕ್ಕೂ ಹೆಚ್ಚು ಯುವಕರು ಮಹಾರಾಷ್ಟ್ರ, ಆಂಧ್ರ, ಕೇರಳ, ಉತ್ತರ ಕರ್ನಾಟಕ ಹೀಗೆ ಹಲವಾರು ಕಡೆಗಳಿಂದ ಬಂದು ತರಬೇತಿಯನ್ನು ಪಡೆಯುತ್ತಿದ್ದಾರೆ. ಪ್ರಾರಂಭದಲ್ಲಿ 3 ತಿಂಗಳ ಕಾಲ ಚಿತ್ರಕಲೆಯ ಮುಖಾಂತರ ತರಬೇತಿ ನೀಡಿ ನಂತರ ಕೆತ್ತನೆಗಳನ್ನು ಕಲಿಸುತ್ತಾರೆ. ರೇಖಾಚಿತ್ರ, ಪಕ್ಷಿ ಪ್ರಾಣಿ ಚಿತ್ರ, ಶಾಸ್ತ್ರೋಕ್ತವಾದ ಕೆತ್ತನೆ ಇನ್ನಿತರ ಸೂಕ್ಷ್ಮ ಕೆತ್ತನೆಗಳನ್ನು ಚಿತ್ರಗಳ ಮೂಲಕ ಅಭ್ಯಸಿಸಿ ನಂತರ ಕೆತ್ತನೆ ಪ್ರಾರಂಭವಾಗುತ್ತದೆ. 1.5 ವರ್ಷಗಳ ಕಾಲ ಈ ತರಬೇತಿಯನ್ನು ನೀಡಲಾಗುತ್ತದೆ.
3 ತಿಂಗಳು ನಮಗೆ ಡ್ರಾಯಿಂಗ್ ಇತ್ತು ಸ್ಟಾರ್ಟಿಂಗ್ ಬಂದಾಗ. 3 ತಿಂಗಳ ನಂತರ ನಮಗೆ ಪ್ರಾಕ್ಟಿಕಲ್ ಕೊಟ್ಟರು. ಮತ್ತು 6 ತಿಂಗಳವರೆಗೆ ಡ್ರಾಯಿಂಗ್ ಇರುತ್ತೆ. 3 ತಿಂಗಳ ನಂತರ ಪ್ರಾಕ್ಟಿಕಲ್ ಕೊಡ್ತಾರೆ. ಅದು ಮಧ್ಯಾಹ್ನ ಮೇಲೆ ಅದು ಮತ್ತು ಪ್ರಾಕ್ಟಿಕಲ್ ಇರುತ್ತೆ, ಮಧ್ಯಾಹ್ನ ಮೇಲೆ ಡ್ರಾಯಿಂಗ್ ಇರುತ್ತೆ. ಈ ರೀತಿ 6 ತಿಂಗಳು ಕಂಪ್ಲೀಟ್ ಆದಮೇಲೆ ಮತ್ತು full work, full day work ಅಂತ ಕೊಡ್ತಾರೆ ನಮಗೆ. ಅವಾಗ ಪ್ರಾಣಿಗಳ ಚಿತ್ರ ಮತ್ತು ದೇಹ ಅನಟಮಿ ವಾಸ್ತವವಾಗಿ ಹೇಗಿರುತ್ತೆ ಅದೆಲ್ಲ ಹೇಳ್ಕೊಡ್ತಾರೆ ತುಂಬ ಚೆನ್ನಾಗಿ. ಇಲ್ಲಿ ಉಚಿತವಾಗಿ ಇರೋದ್ರಿಂದ ನಮಗೆ ಏನು ಖರ್ಚೇನು ಜಾಸ್ತಿ ಬರೋದಿಲ್ಲ. ಹೀಗೆ ನಮಗೆ ತುಂಬ ಹೆಲ್ಪ್ ಆಗಿದೆ ಇಲ್ಲಿ ಬಂದಮೇಲೆ.
ಈ ಶಿಲ್ಪಕಲಾಕೃತಿಗಳನ್ನು ಮೈಸೂರಿನ ಕೃಷ್ಣಶಿಲೆಯನ್ನು ಬಳಸಿ ಕಲ್ಲಿನ ಕೆತ್ತನೆ ಹಾಗೂ ಶಿವಾನಿ ಮರ, ಹಲಸಿನ ಮರ ಇನ್ನಿತರವುಗಳಿಂದ ಮರದ ಕೆತ್ತನೆ ಮಾಡುತ್ತಾರೆ. 2 ಸಿಂಹಗಳು ಸೇರಿ ಬೇಟೆ ಆಡುವ ದೃಶ್ಯ, ನಂದಿ, ರಥ, ಆಮೆ, ಲಾಂಛನ, ಲೋಹಗಳಿಂದ ತಯಾರಿಸಿದ ಲಕ್ಷ್ಮೀ ನರಸಿಂಹ, ಗಣಪತಿ, ಹೊಯ್ಸಳ ಶೈಲಿಯ ನಟರಾಜ, ಚಾಲುಕ್ಯ ಶೈಲಿ ಇನ್ನಿತರ ಹಲವಾರು ಮೂರ್ತಿಗಳಲ್ಲದೆ ವೇಸ್ಟ್ ವುಡ್ಗಳಲ್ಲಿ ಅವರ ಕಲ್ಪನೆಗಳ ಮೂಲಕ ಹಲವಾರು ಕೆತ್ತನೆಗಳನ್ನು ತಯಾರಿಸಿದ್ದಾರೆ.
18 ತಿಂಗಳಲ್ಲಿ ತರಬೇತಿಯೊಂದಿಗೆ ಉಚಿತ ಊಟ, ವಸತಿ, ಯೂನಿಫಾರ್ಮ್ಗಳನ್ನು ನೀಡುವುದೇ ಇಲ್ಲಿನ ವಿಶೇಷತೆ.
ಸಾಂಪ್ರದಾಯಿಕ ಶಿಲ್ಪಕಲೆಯನ್ನು ಮುಂದುವರಿಸ್ಕೊಂಡು ಹೋಗಬೇಕು ಮತ್ತು ಅದರಲ್ಲೇ ಒಂದು ಸ್ವಉದ್ಯೋಗವನ್ನು ಕೂಡ ಸೃಷ್ಟಿ ಮಾಡಬೇಕು ಅಂತ ಈ ಒಂದು ತರಬೇತಿ ಸಂಸ್ಥೆಯನ್ನು 1997ನೇ ಇಸ್ವಿಯಲ್ಲಿ ಪ್ರಾರಂಭಿಸಿದರು. ಈಗ 26 ವರ್ಷ ಕಳೆದಿದೆ. ಸಾಧಾರಣ ಒಂದು 850ಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳು ತರಬೇತಿಯನ್ನು ಮುಗಿಸಿ ಸ್ವಉದ್ಯೋಗದಲ್ಲಿ ತೊಡಗಿಕೊಂಡಿದ್ದಾರೆ. ಅವರದೇ ಸ್ವಂತ ಜೀವನವನ್ನು ಕಟ್ಟಿಕೊಂಡು ಸಂತೋಷವಾಗಿ ಇನ್ನೊಬ್ಬರಿಗೆ ಕೆಲಸ ಕೊಟ್ಟುಕೊಂಡು ತಮ್ಮ ಬದುಕನ್ನು ಸಾಗಿಸ್ತಾ ಇದ್ದಾರೆ.
ಸಿಇ ಕಾಮತ್ ಹೆಸರಿನ ಈ ಸಂಸ್ಥೆಯು ಅನೇಕ ಪ್ರಶಸ್ತಿಗೆ ಭಾಜನವಾಗಿದೆ. ಹಾಗೆಯೇ ಹಲವಾರು ಯುವಕರಿಗೆ ಉತ್ತಮ ಮಾರ್ಗದರ್ಶಕವಾಗಿದ್ದು, ಶಿಕ್ಷಣದೊಂದಿಗೆ ಸ್ವಂತ ಕೈಕೌಶಲ್ಯವನ್ನು ಪಡೆದು ಸಾಗಬೇಕು ಎನ್ನುವುದೇ ಈ ತರಬೇತಿ ಸಂಸ್ಥೆಯ ಧ್ಯೇಯೋದ್ದೇಶ. ಕ್ಯಾಮರಾ ಪರ್ಸನ್ ಅಶ್ವಿನಿ ಜೊತೆ ನೇಹಾ, ಆಳ್ವಾಸ್ ನ್ಯೂಸ್ ಟೈಮ್, ಮಿಯಾರು.
ಇವಿಷ್ಟು ಈ ವಾರದ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ Alva's Education Foundation YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.